ಅಕ್ಟೋಬರ್ 12ರಿಂದ 27ರವರೆಗೂ ಸುಚಿನ್ ಸನ್ ಅಟ್ಲಾಸ್ ಧೂಮಕೇತು ಬರಿಗಣ್ಣಿಗೆ ಗೋಚರ, ಖಗೋಳ ತಜ್ಞ HST ಸ್ವಾಮಿ ಆಚಾರ್ ಹೇಳಿಕೆ. ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆಯ ಅಟ್ಲಾಸ್ ಎಂಬ ಧೂಮಕೇತು ಅಕ್ಟೋಬರ್ 12ರಿಂದ 27ರವರೆಗೂ ಬರಿಗಣ್ಣಿನಲ್ಲಿ ಗೋಚರವಾಗಲಿದೆ. ಈ ಧೂಮಕೇತು 2023ರ ಜನವರಿ ತಿಂಗಳಲ್ಲಿ ಭೂಮಿಯಿಂದ ದೂರದರ್ಶಕದ ಮೂಲಕ ನೋಡಿದಾಗ 100 ಕೋಟಿ ಕಿಲೋಮೀಟರ್ ದೂರದಲ್ಲಿತ್ತು. ಆದರೆ ಈಗ ಸೂರ್ಯನನ್ನು ಸುತ್ತುತ್ತಾ ಭೂಮಿಯ ಸಮೀಪ ಬಂದು ಬರಿಗಣ್ಣಿಗೆ ಗೋಚರಿಸಿ ಮರಳಿ ತನ್ನ ಸ್ಥಾನಕ್ಕೆ ತೆರಳಿದೆ ಅಂತ ಖಗೋಳ ತಜ್ಞ HST ಸ್ವಾಮಿ ಆಚಾರ್ ಅವರು ತಿಳಿಸಿದ್ದಾರೆ. ಚಿತ್ರದುರ್ಗದ ಸೈನ್ಸ್ ಫೌಂಡೇಶನ್ ಕಾರ್ಯದರ್ಶಿಯಾಗಿದ್ದು, ಇಂದು ಅವರು ಚಳ್ಳಕೆರೆ ಪ್ರವಾಸಿ ಮಂದಿರದಲ್ಲಿ ಪತ್ರಕರ್ತರೊಂದಿಗೆ ಸಂವಾದ ನಡೆಸಿ ಮಾತನಾಡಿದರು. ಅಟ್ಲಾಸ್ ಧೂಮಕೇತು ಸೂರ್ಯನ ಗುರುತ್ವಾಕರ್ಷಣೆ ಬಲದಿಂದ ಚಲಿಸ್ತಾ ಇದ್ದು, ಇದು ಸೂರ್ಯನನ್ನ ಸುತ್ತು ಹಾಕಿ ಇದೀಗ ಭೂಮಿಯ ಹತ್ತಿರಕ್ಕೆ ಬರಲಿದೆ. ಈ ಹಿನ್ನೆಲೆಯಲ್ಲಿ ಈ ಧೂಮಕೇತು 17 ದಿನಗಳ ಕಾಲ ಭೂ ವಾತಾವರಣದಲ್ಲಿರಲಿದ್ದು, ನಂತರ ತನ್ನ ಸ್ವಸ್ಥಾನಕ್ಕೆ ಹೋಗುತ್ತೆ. ಈ ಧೂಮಕೇತುಗಳು ಬಂದು ಹೋಗೋದ್ರಿಂದ ಭೂಮಿಯಲ್ಲಿ ವಾತಾವರಣ ಏರುಪೇರಿನಿಂದ ಅತಿ ಹೆಚ್ಚು ಮಳೆ ಬರುವ ಲಕ್ಷಣಗಳು ಕೂಡ ಕಂಡು ಬರುತ್ತವೆ ಅಂತ ಹೇಳಿದರು. ಇನ್ನು ಭೂಮಿಗೆ ಯಾವುದೇ ರೀತಿಯಾಗಿ ತೊಂದರೆ ಕೊಡದೆ ತಮ್ಮ ಸ್ವಸ್ಥಾನಕ್ಕೆ ತೆರಳುವುದು ಸಹಜ. ಇನ್ನು ಕ್ಷುದ್ರ ಗ್ರಹಗಳ ಒಂದು ಬಗ್ಗೆ ಹೇಳುವುದಾದರೆ, ಅವು ಭೂಮಿಗೆ ಅಪ್ಪಳಿಸುವ ಸಾಧ್ಯತೆ ಇಲ್ಲ. ಯಾಕಂದರೆ ಆಮ್ಲಜನಕದ ಜೊತೆ ಉರಿದು ಸುಟ್ಟು ಬೂದಿಯಾಗಿ ಹೋಗುತ್ತವೆ. ಆದರೆ ಕೆಲವೊಂದು ಕ್ಷುದ್ರ ಗ್ರಹಗಳು ಭೂಮಿಗೆ ಅಪ್ಪಳಿಸುವ ಸಾಧ್ಯತೆ ಕೂಡ ಇರುತ್ತೆ. ಆದರೆ ವಿಜ್ಞಾನಿಗಳು ಇಂತಹ ಧೂಮಕೇತುಗಳನ್ನು ಭೂಮಿಗೆ ಬರುವ ಮಾರ್ಗದಲ್ಲಿಯೇ ಅದರ ಒಂದು ಪಥದ ಸಂಚಲನವನ್ನು ಬದಲಿಸಿ ವಿರುದ್ಧ ದಿಕ್ಕಿನಲ್ಲಿ ಸಾಗುವಂತೆ ಮಾಡುವ ತಂತ್ರಜ್ಞಾನವನ್ನು ಹೊಂದಿದ್ದು, ಇದರಿಂದ ಯಾವುದೇ ರೀತಿಯಾಗಿ ಭೂಮಿಗೆ ಅಪಾಯ ಇರುವುದಿಲ್ಲ. ಸೌರಮಂಡಲದಲ್ಲಿ 9 ಗ್ರಹಗಳಿದ್ದು, ಮಂಗಳ ಮತ್ತು ಗುರು ಗ್ರಹಗಳ ನಡುವೆ ಇಂತಹ ಲಕ್ಷಾಂತರ ಕ್ಷುದ್ರ ಗ್ರಹಗಳಿದ್ದು, ಅವುಗಳು ಚೂರುಗಳು ಉಲ್ಕೆಗಳಾಗಿ ಭೂಮಿ ಹತ್ತಿರಕ್ಕೆ ಬರುವ ಸಾಧ್ಯತೆ ಇರುತ್ತದೆ ಅಂತ ಖಗೋಳ ತಜ್ಞ HST ಸ್ವಾಮಿ ಆಚಾರ್ ಅವರು ತಿಳಿಸಿದ್ದಾರೆ.
ಕೋಟಿ ಕಿಲೋಮೀಟರ್ ದೂರ ಇರೋದ್ರಿಂದ ನಮಗೇನು ಪ್ರಾಬ್ಲಮ್ ಇಲ್ಲ, ಬೀಳಲ್ಲ. ಬಿದ್ರೆ ಏನಾದ್ರೂ ತೊಂದರೆ ಆಗ್ಬೋದು, ಅವು ಬೀಳಲ್ಲ, ಬೀಳೋದಕ್ಕೆ ಸಾಧ್ಯನೇ ಇಲ್ಲ.
ಬರೀ ಗೋಚರಿಸುತ್ತಷ್ಟೇ.
ಆ ಗುರು.
ಗೋಚರಿಸುತ್ತೆ, ನೋಡ್ಬೋದು. ಅವಷ್ಟೇ ಎಲ್ಲಿಂದ ಬಂದಿರ್ತಾವೋ ಮತ್ತೆ ಸ್ವಸ್ಥಾನಕ್ಕೆ ವಾಪಸ್ ಹೋಗ್ತವೆ.
Thank you
ಮೊನ್ನೆ ಮೊನ್ನೆ ಅಂದ್ರೆ 1986ರಲ್ಲಿ ಬಂದಿತ್ತು. ಈಗ ಅದು ಬರೋದು ಯಾವಾಗಪ್ಪ ಅಂದ್ರೆ 2062ನೇ ಇಸ್ವಿಗೆ ಬರುತ್ತೆ, 2006.
ಸರ್. ಮನುಕುಲಕ್ಕೆ ಆ ಧೂಮಕೇತು ಬೀಳೋದು ಮನುಕುಲಕ್ಕೆ ಏನೋ ತೊಂದರೆ ಆಗುತ್ತಾ?
ಹೇಳ್ತೀನಿ ಸರ್, ಅದ್ರ ಬಗ್ಗೆ ಹೇಳ್ತೀನಿ, ನಾನು ಅಲ್ಲಿಗೆ ಬರ್ತಾ ಇದ್ದೀನಿ. 2062ಕ್ಕೆ ಹೈಲಿ ಬರುತ್ತೆ. ಹಾಗೇನೆ ಈಗೊಂದು ಧೂಮಕೇತು ಬರ್ತಾ ಇದೆ, ಅದರ ಹೆಸರು ಸುಚಿನ್ಸನ್ ಅಟ್ಲಾಸ್ ಅಂತ ಹೇಳಿ ಧೂಮಕೇತು. ಸುಚಿನ್ಸನ್ ಅನ್ನೋನು ಅಟ್ಲಾಸಿನ ಒಂದು ಗ್ರೂಪ್, ಅದು ಗುಂಪು, ವಿಜ್ಞಾನಿಗಳ ಗುಂಪು. ಅವರೆಲ್ಲ ಕಂಡುಹಿಡಿದ್ರಿಂದ ಅದಕ್ಕೆ ವಿಜ್ಞಾನಿಗಳ ಹೆಸರನ್ನೇ, ಒಂದು ಟೆಲಿಸ್ಕೋಪ್ ಹೆಸರನ್ನೇ ಕೊಟ್ಟಿದ್ದಾರೆ, ಸುಚಿನ್ಸನ್ ಅಟ್ಲಾಸ್ ಅಂತ. ಅದು ಸುಮಾರು ಇಲ್ಲಿಗೆ 80,000 ವರ್ಷಗಳ ಹಿಂದೆ ಬಂದಿತ್ತು ಭೂಮಿಗೆ.
80,000 ವರ್ಷಗಳ ಹಿಂದೆ ಬಂದಿತ್ತು. 2023ಕ್ಕೆ ಬಂತು, ಭೂ ಹತ್ತತ್ರಕ್ಕೆ ಬಂತು. ಆವಾಗ 100 ಕೋಟಿ ಕಿಲೋಮೀಟರ್ ದೂರದಲ್ಲಿತ್ತು ನಮ್ಮ ಭೂಮಿಯಿಂದ. ವಿಜ್ಞಾನಿಗಳು ದೂರದರ್ಶಕದ ಮೂಲಕ ನೋಡಿದ್ರು, ಓ ಬರ್ಬೋದು, ಹತ್ರಕ್ಕೆ ಬರ್ಬೋದು, ಹತ್ರಕ್ಕೆ ಬರ್ಬೋದು ಅಂತ ಅಂದ್ಕೊಂಡಿದ್ರು. ಅದು ಯಾಕೋ ತನ್ನ ಸ್ಥಾನವನ್ನು ಬಿಟ್ಟು ಬೇರೆ ಕಡೆ ಹೋಯ್ತು. ಅದೀಗ ಮೊನ್ನೆ ಮೊನ್ನೆ ದೂರದರ್ಶಕಗಳ ಮೂಲಕ ನೋಡಿದಾಗ ಈಗ ಸುಮಾರು 3 ಕೋಟಿ ಕಿಲೋಮೀಟರ್ ದೂರ ಇದೆ. 3 ಕೋಟಿ ಅಲ್ಲ, ಈಗ ಕೇವಲ 3 ಕೋಟಿ ಕಿಲೋಮೀಟರ್ ದೂರದಲ್ಲಿದೆ. ಅದನ್ನು ತುಂಬ ಹತ್ತಿರದಿಂದ ನೋಡಿ ಆನಂದಿಸ್ಬೋದು, ಹೆಮ್ಮೆ ಪಡ್ಬೋದು. ಅದು ನಮ್ಮ ಭೂ ವಾತಾವರಣಕ್ಕೆ ಬಂದಿದೆ. ಈಗ ಬೆಳಗಿನ ಜಾವ ಕಾಣಿಸುತ್ತೆ. ಈಗ ಸದ್ಯಕ್ಕೆ ಸೂರ್ಯನ ಹತ್ರಕ್ಕೆ ಹೋಗಿತ್ತು, ಸೂರ್ಯನ ಸುತ್ತುವರೆದು ನಮ್ಮ ಭೂಮಿ ಕಡೆಗೆ ಬರ್ತಾ ಇದೆ. ಸೂರ್ಯನ ತುಂಬಾ ಹತ್ರಕ್ಕೆ ಹೋಗಿದ್ರೆ ಅಲ್ಲೇ ಸುಟ್ಟೋಗ್ಬಿಡೋದು. ಆದ್ರೆ ಸೂರ್ಯನ ಸಮೀಪಕ್ಕೆ ಹೋಗ್ಲಿಲ್ಲ, ಸುತ್ತುವರೆದು ತನ್ನ ದಾರಿನಲ್ಲಿ ವಾಪಸ್ ಭೂಮಿ ಕಡೆಗೆ ಬರ್ತಾ ಇದೆ ಸರ್. ಯಾವಾಗ್ಲಿಂದ ಅಂದ್ರೆ ಇದೇ ತಿಂಗಳು 12ನೇ ತಾರೀಕಿನಿಂದ 27ನೇ ತಾರೀಕುವರೆಗೂ ತುಂಬಾ ಚೆನ್ನಾಗಿ ನೋಡ್ಬೋದು. ಬರಿಗಣ್ಣಿಂದಲೇ ನೋಡಿ ನಾವು ಆನಂದಿಸ್ಬೋದು. ಅದಕ್ಕೆ ಉದ್ದನೆಯ ಬಾಲ ಇರುತ್ತೆ. ಯಾಕೆ ಬಾಲ ಇರುತ್ತೆ? ಎಲ್ಲಾ ಧೂಮಕೇತುಗಳಿಗೂ ಬಾಲ ಅಲ್ಲಿಂದಲೇ ಇರಲ್ಲ. ಅವು ನಮ್ಮ ಭೂಮಿಯಾಗೆ ದುಂಡನೆಯ ಆಕಾರವನ್ನು ಹೊಂದಿರ್ತವೆ. ಆದ್ರೆ ಅವುಗಳಲ್ಲಿ ಭಾರೀ ಪ್ರಮಾಣದ ರಾಸಾಯನಿಕಗಳು, ವಸ್ತುಗಳು, ಮಟೀರಿಯಲ್ಸ್ ಅಲ್ಲಿ ಇರ್ತಾವಲ್ಲ. ಸೂರ್ಯನ ಹತ್ತತ್ರ ಹೋದಾಗೆ ಬೆಳಕು ಅವುಗಳ ಮೇಲೆ ಬಿದ್ದ ಹಾಗೆ ಅವುಗಳ ಬಾಲ ಅವೆಲ್ಲ ಆವಿಯಾಗಿ ಬಾಲದ ರೂಪದಲ್ಲಿ ಬೆಳಕಂತ ಹೋಗುತ್ತೆ. ಆ ಬಾಲದಲ್ಲಿ ಬೇರೆ ಏನೂ ಇರಲ್ಲ, ಆವಿಯ ರೂಪದಲ್ಲಿ ನೀರಿರುತ್ತೆ. ಅಂತ ಉದ್ದನೆಯ ಬಾಲ ಇರತಕ್ಕಂಥ ಒಂದು ಅಟ್ಲಾಸ್ ಧೂಮಕೇತು ಈಗ ಬಂದಿದೆ. ಬೆಳಗಿನ ಜಾವ 4:30ರಿಂದ 5 ಗಂಟೆಯ ಸಮಯದಲ್ಲಿ ಪೂರ್ವ ದಿಕ್ಕಲ್ಲಿ ಕಾಣಿಸುತ್ತೆ. ಅಂದ್ರೆ ಮಳೆ ಮೋಡ ಇರಬಾರ್ದು. ಮೋಡ ಇದ್ರೆ ಏನು ನೋಡ್ಲಿಕ್ಕಾಗಲ್ಲ. ಮೋಡ ಇಲ್ಲದ ಶುಭ್ರ ಆಕಾಶದಲ್ಲಿ, ನೀಲಾಕಾಶದಲ್ಲಿ ಆರಾಮಾಗಿ ತುಂಬಾ ಚೆನ್ನಾಗಿರುತ್ತೆ. ಬಾಲ ಮೇಲಕ್ಕಿರುತ್ತೆ, ಸೂರ್ಯ ಕೆಳಗಿದ್ರೆ ಬಾಲ ಮೇಲಕ್ಕೆ ಬೆಳೆದಿರುತ್ತೆ, ತುಂಬಾ ಚೆನ್ನಾಗಿ ನೋಡ್ಬೋದು ಅಂತ ಒಂದು ಚಿತ್ರ ನನ್ನಲ್ಲಿದೆ. ಅದು ಈಗ ಬರ್ತಾ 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 ಈಗಿದೆ ನೆತ್ತಿ ಮೇಲೆ. ಇದು ಸಂಜೆ ಹೊತ್ತಿಗೆ 12ನೇ ತಾರೀಕು ಹೊತ್ತು ನಿಧಾನಕ್ಕೆ ಬರ್ತಾ ಇರುತ್ತೆ ಸರ್. ಈ ತಿಂಗಳು 12ನೇ ತಾರೀಕು ಅಷ್ಟೊತ್ತಿಗೆ ಸೂರ್ಯ ಮುಳುಗಿದ ತಕ್ಷಣವೇ ಆಕಾಶದಲ್ಲಿ, ಪಶ್ಚಿಮ ಆಕಾಶದಲ್ಲಿ ಕಾಣಿಸುತ್ತೆ. ಅದನ್ನ ಹುಟ್ಟಿದಂಥ ಮಗುಗೂ ಕೂಡ ಕಾಣಿಸುತ್ತೆ, ಎಲ್ಲರೂ ಕೂಡ ನೋಡ್ಬೋದು. ಅದು ಬಂದಿರೋದ್ರಿಂದ ಅಂಥವು ಅನೇಕ ಧೂಮಕೇತುಗಳು ಭೂಮಿಗೆ ಈಗಾಗಲೇ ಬಂದು ಹೋಗಿದಾವೆ. ಬಂದು ಹೋಗಿರೋದ್ರಿಂದಲೇ ಈ ವರ್ಷ ಭಾರೀ ಪ್ರಮಾಣದ ಮಳೆ ಬಂದಿದೆ ಅಂತೇಳಿ ಪ್ರವಾಹ ಉಕ್ಕದ ಕಾರಣ ಅಂಥ ಧೂಮಕೇತುಗಳು. ಯಾವ ವರ್ಷದಲ್ಲಿ ಧೂಮಕೇತುಗಳು ಭೂ ವಾತಾವರಣಕ್ಕೆ ಬಂದಿರಲ್ಲ ಅವಾಗ ಬರಗಾಲ ಕಟ್ಟಿಟ್ಟ ಬುತ್ತಿ ಅಂತೇಳಿ ಇತ್ತೀಚೆಗೆ ವಿಜ್ಞಾನ ಬೆಳಕು ಚೆಲ್ಲಿದೆ ಅವುಗಳ ಮೇಲೆ, ಗೊತ್ತಾಗಿದೆ. ಸಂಶೋಧಕರು ಅದರ ಮೇಲೆ ಸಾಕಷ್ಟು ಅಧ್ಯಯನ ಮಾಡಿರೋದ್ರಿಂದ ಅದು ಗೊತ್ತಾಗಿದೆ. ಅಂದ್ರೆ ಬರೀ ಧೂಮಕೇತುಗಳಿಂದಲೇ ಮಳೆ ಬರುತ್ತೆ ಅಂತಲ್ಲ, ಅವುಗಳು ಕೂಡ ಒಂದು ಕಾರಣ ಅಷ್ಟೇ.
ಅದರಿಂದ ಮಾನವನಿಗೆ ಏನಾದರೂ ತೊಂದರೆ?
ಇನ್ನು ಕೆಲವು ಈ TV ಚಾನೆಲ್ಗಳೆಲ್ಲ ಬಂದು ಕುತ್ಕೊಂಡು ಹೇಳ್ತಾರೆ, ಜನಗಳಲ್ಲಿ ಆತಂಕವನ್ನು ಉಂಟು ಮಾಡ್ತಾರೆ, ಭಯ ಹುಟ್ಟಿಸ್ತಾರೆ ಗ್ರಹಣದ ಸಮಯದಲ್ಲಿ, ಆಮೇಲೆ ಇಂಥ ಧೂಮಕೇತುಗಳು ಬಂದಾಗ. ಆದರೆ ನಾನಿವತ್ತು ಹೇಳ್ತೀನಿ, ವೈಜ್ಞಾನಿಕವಾಗಿ ಹೇಳ್ತಾ ಇದ್ದೀನಿ, ಧೂಮಕೇತುಗಳು ಬರೋದ್ರಿಂದ ನಮ್ಮ ಭೂಮಿಗೆ ಹೆಚ್ಚು ಭಾರೀ ಪ್ರಮಾಣದ ಮಳೆ ಬರುತ್ತೆ ಅಂತ ಗೊತ್ತಾಗಿದೆ. ಇವತ್ತಿನ ಹೊಸ ವೈಜ್ಞಾನಿಕ ಇವು ಹುಟ್ಟಾಕೊಂಡಿದ್ದಾರೆ.
ಅಧ್ಯಯನ.
ಈಗ ಬೆಳಕು ಚೆಲ್ಲಿದಾವೆ ವೈಜ್ಞಾನಿಕ ಇವು ಅದ್ರ ಮೇಲೆ.
ಹ್ಞೂ
ಯಾಕೆಂದ್ರೆ ಧೂಮಕೇತು ಬಂತು ಅಂದ್ರೆ ಆ ಧೂಮಕೇತುನಲ್ಲಿ ಏನಿದೆ ಅಂತಂದ್ರೆ ಭಾರೀ ಪ್ರಮಾಣದ ವಾತಾವರಣದಲ್ಲಿ ಏನು ನೀರಿನ ಆವಿ ಅಂತೀವಲ್ಲ ಅಂತ ಆವಿಯ ಪ್ರಮಾಣದ ನೀರಿದೆ ಅದರಲ್ಲಿ.
ಹ್ಞೂ
ಸಮುದ್ರ ಸಾಗರಗಳನ್ನೇ ತುಂಬಿಸುವಷ್ಟು ಪ್ರಮಾಣದ ಆವಿ ಇರುತ್ತೆ, ನೀರಾವಿ ಇರುತ್ತೆ ಅದರಲ್ಲಿ.
ಹ್ಞೂ
ಅವು ನಮ್ಮ ಭೂಮಿಯ ವಾತಾವರಣಕ್ಕೆ ಬಂದಾಗ ಅವು ನಮ್ಮ ಭೂಮಿಯ ವಾತಾವರಣ ಆ ಧೂಮಕೇತುಗಳಲ್ಲಿ ಇರ್ತಕ್ಕಂಥ ವಸ್ತುಗಳನ್ನು ಹೀರ್ಕೊಂಡು ಭೂಮಿಗೆ ಭಾರಿ ಪ್ರಮಾಣದಲ್ಲಿ ನೀರು, ಮಳೆ ಬರೋದಕ್ಕೆ ಅದು ಕಾರಣವಾಗಿದ್ದಾವೆ.
ಕಾರಣೀಭೂತ ಆಗುತ್ತೆ.
ಅಷ್ಟೇ ಅಲ್ಲ, ಇವಾಗೇನು ಭೂಮಿ ಮೇಲೆ ಜೀವಿಗಳಿದಾವಲ್ಲ, ಮೊಟ್ಟ ಮೊದಲು ಭೂಮಿ ಹುಟ್ಟಿದಾಗ ಜೀವಿಗಳಿರಲಿಲ್ಲ. ಇಂಥ ಅನೇಕ ಧೂಮಕೇತುಗಳು ಬಂದು ಹೋಗಿದ್ರಿಂದಲೇ ಆ ಧೂಮಕೇತುನಲ್ಲಿ ಜೀವ ಸೃಷ್ಟಿಗೆ ಏನೇನಕ್ಕೆ ರಾಸಾಯನಿಕಗಳು ಬೇಕೋ ಆ ಎಲ್ಲ ರಾಸಾಯನಿಕಗಳು ಆ ಧೂಮಕೇತುಗಳಲ್ಲಿದ್ದಾವೆ. ಹಾಗಾಗಿ ಧೂಮಕೇತುಗಳು ಬಂದ್ರೆ ಅವು ಅಪಶಕುನದ ಸಂಕೇತ ಅಂತೇಳಿ ನಮ್ಮ ಜನ ಕಾಣ್ತಾರೆ. ಅವು ಅಪಶಕುನದ ಸಂಕೇತ ಅಲ್ಲ, ನಮ್ಮ ಹುಟ್ಟಿಗೆ, ನೀರಿನ ಉತ್ಪತ್ತಿಗೆ ಕಾರಣರಾಗಿರ್ತಕ್ಕಂಥ ಪೂರ್ವಜರು, ನಮ್ಮ ಪೂರ್ವಜರು, ಅವುಗಳಿಗೆ ಕೈ ಮುಗಿಬೇಕು. ಅವ್ರನ್ನ ದೇವರು ಅಂತ ನೀವು ಪೂಜೆ ಮಾಡಿದ್ರೆ ನಾವು ವಿಜ್ಞಾನಿಗಳು ಅದನ್ನ ತುಂಬಾ ಖುಷಿ ಪಡ್ತಾರೆ.
ಎಸ್.
ಈಗ ಅಂತಹ ಧೂಮಕೇತು ಒಂದು ಬಂದಿದೆ. ಎಲ್ಲಿದೆ ಅದು ಧೂಮಕೇತು? ಧೂಮಕೇತಿನ ಒಂದು ಆಶ್ರಯವನ್ನು ಹೇಳ್ತೀನಿ. ಅದು ನಮ್ಮ ಸೌರವ್ಯೂಹದಲ್ಲಿರ್ತಕ್ಕಂಥ 8ನೇ ಗ್ರಹ ನೆಪ್ಚೂನ್ ಅಂತಿದೆ.
ಹ್ಞೂ
ಗುರು ಶನಿ ಗ್ರಹ ಆದ್ಮೇಲೆ ಬರ್ತಕ್ಕಂಥ ಯುರೇನಸ್ ಆದ್ಮೇಲೆ ಲಾಸ್ಟ್ ಅಲ್ಲ, ಲಾಸ್ಟು ಪ್ಲೂಟೋ ಅಂತಿದೆ ಸರ್.
ಲಾಸ್ಟ್ ಲಾಸ್ಟ್ ಕಂಡಿಡ್ದಂಥ ಗ್ರಹ. ಹ್ಮ್ ಹ್ಮ್
ಈಗ ಪ್ಲೂಟೋ ಗ್ರಹ ಅಲ್ಲ ಅಂತೇಳಿ ಒಂಬತ್ತನೇದು,
11 11 11 ಫ್ಲೋಟು 11ನೇದ್ದು. 9 ಇಲ್ಲ, ಟೋಟ್ಲ್ 11.
ನೆಪ್ಚೂನ್ ಪ್ಲೂಟೋ. ಹ್ಮ್
ಪ್ಲೂಟೋ ಒಂಬತ್ತನೇ ಸರ್.
ಹ್ಮ್.
ಪ್ಲೂಟೋ ಒಂಬತ್ತನೇ ಗ್ರಹ. ಸದ್ಯಕ್ಕದು ಗ್ರಹ ಅಲ್ಲ, ಅದೊಂದು ಕ್ಷುದ್ರ ಗ್ರಹ ಅಂತೇಳಿ ಸದ್ಯದ ಪರಿಸ್ಥಿತಿಯಲ್ಲಿ ವಿಜ್ಞಾನಿಗಳು ಅದನ್ನ ಹೊರಗಡೆ ಇಟ್ಟಿದ್ದಾರೆ. ಹೊರಗಡೆ ಇಟ್ಟಿದ್ದಾರೆ ಅಂದ್ರೆ ಅಲ್ಲಿ ಹೋಗಿ ತಳ್ಳಿಲ್ಲ, ಇಲ್ಲಿಂದಲೇ ಕನ್ಸಿಡರ್ ಮಾಡಿದ್ದಾರೆ. ಆದ್ರೆ ಅದಕ್ಕಿಂತ ಮುಂಚೆ ಇರ್ತಕ್ಕಂಥ ನೆಪ್ಚೂನ್ ಅಂತ ಒಂದು ಗ್ರಹ ಇದೆ. ಆ ನೆಪ್ಚೂನ್ ಗ್ರಹದ ಆಚೆ ಒಂದು ಊರ್ತ್ ಕ್ಲೌಡ್ಸ್ ಅಂತ, ಅಂದ್ರೆ ಊರ್ತ್ ಅನ್ನೋನು ಒಬ್ಬ ಖಗೋಳ ತಜ್ಞ, ಅವನು ಕಂಡಿಡ್ದ ನೆಪ್ಚೂನ್ ಗ್ರಹ ಆಚೆ ತನ್ನಲ್ಲಿರ್ತಕ್ಕಂಥ ಹೊಸ ಹೊಸ ವೈಜ್ಞಾನಿಕ ಉಪಕರಣಗಳನ್ನು ಉಪಯೋಗಿಸ್ಕೊಂಡು ನೋಡ್ತಾನೆ. ಆ ಮೋಡಗಳ ರೂಪದಲ್ಲಿತ್ತು ಇಡೀ ಸೌರವ್ಯೂಹದಲ್ಲಿ ಸುಮಾರು ಅಲ್ಲೂ ಕೂಡ ಲಕ್ಷಕ್ಕಿಂತಲೂ ಹೆಚ್ಚು ಧೂಮಕೇತುಗಳು ಅಲ್ಲಿ ಆಶ್ರಯವನ್ನು ಪಡೆದಿರ್ತಾವೆ. ಅವು ಹೀಗೆ ಬೇರೆ ಬೇರೆ ಗ್ರಹ ನಕ್ಷತ್ರಗಳು ತಮ್ಮ ಹತ್ರಕ್ಕೆ ಬಂದಾಗ ತಮ್ಮ ಆಶ್ರಯವನ್ನು ಬಿಟ್ಟು ಎಲ್ಲ ಕಡೆ ಹೋಗ್ತವೆ, ಸೂರ್ಯನ ಹತ್ರಕ್ಕೂ ಬರ್ತವೆ. ಅಂತ ಒಂದು ಮೊಟ್ಟ ಮೊದಲು ಎಡ್ಮಂಡ್ ಹ್ಯಾಲಿ ಅಂತಕ್ಕಂಥ ಒಬ್ಬ ಖಗೋಳ ತಜ್ಞ ಮೊಟ್ಟ ಮೊದಲು ಇಂಥ ಧೂಮಕೇತುಗಳನ್ನು ಐಡೆಂಟಿಫೈ ಮಾಡ್ದ, ಪತ್ತೆ ಹಚ್ಚಿದ. ಅದಕ್ಕೆ ಅವನ ಹೆಸರನ್ನೇ ಆ ಧೂಮಕೇತುಗೆ ಕೊಟ್ಟರು, ಹ್ಯಾಲಿ ಧೂಮಕೇತು ಅಂತ. ಅದು ಪ್ರತಿ 86 76 ವರ್ಷಕ್ಕೊಂದ್ಸರಿ ನಮ್ಮ ಭೂ ವಾತಾವರಣಕ್ಕೆ.